Hi friends, welcome to my YouTube channel. ನೆದರ್ಲ್ಯಾಂಡ್ಗೆ ಸೇರಿದ ಪ್ರಿನ್ಸೆಸ್ ಕ್ಯಾಥರೀನಾ ಅಮೇಲಿಯಾ ತನಗೆ ಬರುತ್ತಿದ್ದ ಹದಿನಾಲ್ಕು ಕೋಟಿ ರೂಪಾಯಿ ಸಂಬಳವನ್ನು ಬೇಡ ಅಂತ ಹೇಳಿದ್ದಾರೆ. ಅದು ಹೇಗೆ ಗೊತ್ತಾ? ಫುಟ್ಬಾಲ್ ಪ್ಲೇಯರ್ ಕ್ರಿಸ್ಟಿಯಾನೋ ರೊನಾಲ್ಡೋ ಮಾಡಿದ ಒಂದು ಚಿಕ್ಕ ಕೆಲಸದಿಂದ ಕೊಕೋ ಕೋಲಾ ಕಂಪನಿಗೆ ಕೋಟ್ಯಾಂತರ ರೂಪಾಯಿ ನಷ್ಟ ಬರುತ್ತೆ. ಆ ಒಂದು ಚಿಕ್ಕ ಕೆಲಸ ಯಾವುದು? ಅಮೆರಿಕಾಗೆ ಸೇರಿದ ಒಬ್ಬ ವ್ಯಕ್ತಿಯನ್ನ ತಿಮಿಂಗಿಲ ನುಂಗಿಬಿಡುತ್ತೆ. ಆದರೂ ಅವರು ಬದುಕಿ ಬಂದಿದ್ದಾರೆ. ಅದು ಹೇಗೆ ಗೊತ್ತಾ? ಸಮುದ್ರದಲ್ಲಿ ಒಂದು ಅಪರೂಪವಾದ ಮೀನಿದೆ. ಆ ಮೀನನ್ನ ಮನುಷ್ಯರ ಆಪರೇಷನ್ಗಾಗಿ ಬಳಸುತ್ತಾರೆ. ಅದು ಹೇಗೆ? ಇಂತಹ ಕೆಲವು ಆಶ್ಚರ್ಯಕರ ವಿಷಯಗಳ ಬಗ್ಗೆ ಈಗ ನಾವು ತಿಳಿದುಕೊಳ್ಳೋಣ. ಈ ವಿಡಿಯೋ ತುಂಬ ಇಂಟ್ರೆಸ್ಟ್ ಆಗಿ ಇರುತ್ತೆ, ಆದ್ದರಿಂದ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋನ ನೋಡೋಣ. ಮನುಷ್ಯನಿಗೆ ಯಾವುದಾದರೂ ಆಹಾರ ಇಷ್ಟ ಆದರೆ ಅದನ್ನು ಹೆಚ್ಚಾಗಿ ತಿನ್ನಲು ಪ್ರಯತ್ನ ಮಾಡುತ್ತಾನೆ. ಅದೇ ರೀತಿ ಫುಡ್ನಿಂದ ಬರೋ ವಾಸನೆಯಿಂದ ಅದು ಯಾವ ಆಹಾರ ಅಂತ ಗೊತ್ತಾಗುತ್ತೆ. ಅದೇ ರೀತಿ ಆ ವಾಸನೆಯಿಂದ ಹಸಿವು ಕೂಡ ಹೆಚ್ಚಾಗುತ್ತೆ. ಇದು ಎಲ್ಲರಿಗೂ ಆಗುವ ಅನುಭವನೇ. ಆದರೆ ಈಗ ಹೇಳುವ ವಿಷಯವನ್ನು ಕೇಳಿದರೆ ಖಂಡಿತ ನೀವು ಆಶ್ಚರ್ಯ ಪಡ್ತೀರಾ. ಅಮೇರಿಕಾದ ತೊಂಬತ್ತು ವರ್ಷದ ಬಾಬಿ ಅನ್ನೋ ವ್ಯಕ್ತಿಗೆ ಮೊಸರು ಅಂದರೆ ತುಂಬ ಇಷ್ಟನಂತೆ. ಅವರು ತನ್ನ ಚಿಕ್ಕ ವಯಸ್ಸಿನಿಂದ ದಿನಕ್ಕೆ ಹೆಚ್ಚು ಕಮ್ಮಿ ಒಂದು ಲೀಟರ್ ಕರ್ಡನ್ನು ತಿಂತಿದ್ರಂತೆ. ಆದರೆ ಒಂದು ಬಾರಿ ಮೊಸರು ಅಂತ ತಿಳಿದು ಒಂದು ಲೀಟರ್ ವೈಟ್ ಪೇಂಟ್ ಅನ್ನು ತಿಂದು ಬಿಡುತ್ತಾರೆ. ಆದರೆ ಅದೃಷ್ಟವಶಾತ್ ಇವರಿಗೆ ಏನೂ ಆಗದೆ ಇರುವಾಗಲೇ ಅವರನ್ನು ಹಾಸ್ಪಿಟಲ್ನಲ್ಲಿ ಸೇರಿಸುತ್ತಾರೆ. ಈ ರೀತಿ ಮೊಸರು ಅಂತ ಪೇಂಟ್ ಅನ್ನು ತಿಂದ ಫನ್ನಿ ವಿಡಿಯೋವನ್ನು ಅವರ ಮೊಮ್ಮಗಳು ಇನ್ಸ್ಟಾಗ್ರಾಮ್ನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ನಮ್ಮಲ್ಲಿ ತುಂಬ ಜನ ವಯಸ್ಸು ಜಾಸ್ತಿ ಆದರೂ ಕಾರ್ಟೂನ್ ಶೋ ಅನ್ನು ನೋಡಲು ಇಷ್ಟಪಡುತ್ತಾರೆ. ಇನ್ನು ಚಿಕ್ಕ ಮಕ್ಕಳ ಬಗ್ಗೆ ಹೇಳಬೇಕಾ? ಈ ರೀತಿ ಕಾರ್ಟೂನ್ ಮೂವೀಸ್ ಅನ್ನು ನೋಡಿ ಅದರಲ್ಲಿ ನಡೆದ ಒಂದು ಘಟನೆಯನ್ನು ರಿಯಲ್ ಆಗಿ ಮಾಡಿದ ಕಾರಣ ಸುಮಾರು ಐವತ್ತು ಜನ ಮಕ್ಕಳು ಹಾಸ್ಪಿಟಲ್ ಪಾಲಾಗುತ್ತಾರೆ.
ಹೌದು, ಎರಡು ಸಾವಿರದ ಒಂಬತ್ತರಲ್ಲಿ ರಿಲೀಸ್ ಆದ ಪ್ರಿನ್ಸಸ್ ಆ್ಯಂಡ್ the frog ಅನ್ನೋ ಕಾರ್ಟೂನ್ ಮೂವಿಯಲ್ಲಿ ಪ್ರಿನ್ಸಸ್ ಒಂದು ಕಪ್ಪೆಗೆ ಮುತ್ತು ಕೊಡುವ ಸೀನ್ ಇರುತ್ತೆ. ಆದರೆ ಈ ಸೀನನ್ನು ನೋಡಿದ ಅಮೆರಿಕಾದ ತುಂಬ ಜನ ಮಕ್ಕಳು ರಿಯಲ್ ಆಗಿ ಇರುವ ಕಪ್ಪೆಗಳಿಗೆ ಮುತ್ತು ಕೊಡುತ್ತಾರೆ. ಈ ರೀತಿ ಕಪ್ಪೆಗೆ ಕಿಸ್ ಮಾಡಿದ ಕಾರಣ ಸುಮಾರು ಐವತ್ತು ಜನ ಮಕ್ಕಳು ಸಲ್ಮೊನೆಲ್ಲಾ ಅನ್ನೋ ಕಾಯಿಲೆಗೆ ಗುರಿಯಾಗುತ್ತಾರೆ. ಈ ಸಲ್ಮೊನೆಲ್ಲಾ ಕಾಯಿಲೆಯಿಂದ ಡಯೇರಿಯಾ, ಹೊಟ್ಟೆ ನೋವು, ಜ್ವರ ಮುಂತಾದ ಲಕ್ಷಣಗಳು ಕಾಣಿಸಿಕೊಳ್ಳುತ್ತೆ. ಇದರಿಂದ ಕಾರ್ಟೂನ್ ಮೂವಿಗಳು ಮಕ್ಕಳ ಮೇಲೆ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರುತ್ತೆ ಅಂತ ಗೊತ್ತಾಗುತ್ತೆ. ಅದೃಷ್ಟವಶಾತ್ ಇವರ್ಯಾರೂ ವಿಷಪೂರಿತವಾದ ಕಪ್ಪೆಗಳಿಗೆ ಮುತ್ತು ಕೊಟ್ಟಿಲ್ಲ. ಚೆಸ್ ಆಟದ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ನಿಮ್ಮಲ್ಲಿ ತುಂಬ ಜನ ಈ ಆಟವನ್ನು ಆಡಲು ಬಹುದು. ಆದರೆ ನೀವು ಎಷ್ಟೇ ಚೆನ್ನಾಗಿ ಚೆಸ್ ಆಡಿದ್ರೂ ಈ ಚೆಸ್ ಬೋರ್ಡ್ನಲ್ಲಿ ಆಟ ಆಡಲು ಸಾಧ್ಯನೇ ಇಲ್ಲ. ಏಕೆ ಅಂದರೆ ಈ ಚೆಸ್ ಬೋರ್ಡ್ ಸೈಜ್ ಒಂಬತ್ತು ಎಂ ಎಂ ಮಾತ್ರ. ಇಷ್ಟು ಚಿಕ್ಕ ಚೆಸ್ ಬೋರ್ಡ್ ಇರುತ್ತಾ ಅಂತ ನಿಮಗೆ ಆಶ್ಚರ್ಯವಾಗಬಹುದು, ಆದರೆ ಇದು ನಿಜ. ಟರ್ಕಿಗೆ ಸೇರಿದ ನೆಕೋಟಿ ಕೋರ್ಕ್ ಮಾರ್ಚ್ ಅನ್ನೋ ಆರ್ಟಿಸ್ಟ್ ಇದನ್ನು ಒಂಬತ್ತು ಇಂಟು ಒಂಬತ್ತು ಎಂ ಎಂ ಸೈಜ್ನಲ್ಲಿ ತಯಾರಿಸಿದ್ದಾರೆ. ಆರು ತಿಂಗಳು ಕಷ್ಟಪಟ್ಟು ಈ ಚಿಕ್ಕ ಚೆಸ್ ಬೋರ್ಡ್ ಅನ್ನು ತಯಾರಿಸುತ್ತಾರೆ. ಇದರಿಂದ ಎರಡು ಸಾವಿರದ ಹದಿನೇಳರಲ್ಲಿ ಇದಕ್ಕೆ ಪ್ರಪಂಚದ ಅತ್ಯಂತ ಚಿಕ್ಕ ಚೆಸ್ ಬೋರ್ಡ್ ಅಂತ Guinness Book of World Record ಕೊಡ್ತಾರೆ. ಯುರೋಪ್ನ ಕೆಲವು ದೇಶಗಳಲ್ಲಿ ಈಗಲೂ ಸಹ ಆಗಿನ ಕಾಲದ ರಾಜರ ಪಾಲನೆ ಮುಂದುವರಿಯುತ್ತಿದೆ. ನೆದರ್ಲ್ಯಾಂಡ್ನ ಪ್ರಿನ್ಸಸ್ ಕ್ಯಾಥರೀನಾ ಅಮೆಲಿನಾ ಹಿಂದಿನ ಕಾಲದಿಂದ ಬರುತ್ತಿದ್ದ ಸಂಪ್ರದಾಯಕ್ಕೆ ಗುಡ್ ಬೈ ಹೇಳಿದ್ದಾರೆ. ಪ್ರಿನ್ಸಸ್ ಅಮೆಲಿಯಾಗೆ ಹದಿನೆಂಟು ವರ್ಷ ತುಂಬಿದ ನಂತರ ಪ್ರತಿ ವರ್ಷ ಹತ್ತೊಂಬತ್ತು ಮಿಲಿಯನ್ ಡಾಲರ್ಸ್ ಅಂದರೆ ನಮ್ಮ ಕರೆನ್ಸಿಯಲ್ಲಿ ಹದಿನಾಲ್ಕು ಕೋಟಿ ರೂಪಾಯಿಗಳು ವೇತನ ಬೆತ್ತ ಸಿಗುತ್ತೆ. ಆದರೆ ಇದನ್ನು ತೆಗೆದುಕೊಳ್ಳಲು ಆಕೆಗೆ ಇಷ್ಟ ಇಲ್ಲವಂತೆ. ಯಾವ ಕೆಲಸನೂ ಮಾಡದೆ ಹೇಗೆ ತೆಗೆದುಕೊಳ್ಳುವುದು ಅಂತ ಭಾವಿಸುತ್ತಿದ್ದಾರೆ.
ಡಿಸೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೊಂದರಂದು ಪ್ರಿನ್ಸೆಸ್ ಅಮೆಲಿಯಾಗೆ ಹದಿನೆಂಟು ವರ್ಷ ತುಂಬುತ್ತೆ. ಡಚ್ ನಿಯಮಗಳ ಪ್ರಕಾರ ಆಕೆಗೆ ಹದಿನೆಂಟು ವರ್ಷ ತುಂಬಿದ ನಂತರ ಪ್ರತಿ ವರ್ಷ ವೇತನ ಭತ್ಯೆ ಸಿಗುತ್ತೆ. ಆದರೆ ಯಾವುದೇ ಕೆಲಸ ಮಾಡದೆ ಇದನ್ನು ತೆಗೆದುಕೊಳ್ಳುವುದು ನನಗೆ ಇಷ್ಟ ಇಲ್ಲ ಅಂತ ಪ್ರಿನ್ಸೆಸ್ ಅಮೆಲಿಯಾನ ಸ್ಪಷ್ಟಿಸ ಸ್ಪಷ್ಟಪಡಿಸಿದ್ದಾರೆ. ತನಗೆ ಸೇರಬೇಕಾದ ಆ ಹದಿನಾಲ್ಕು ಕೋಟಿ ಹಣವನ್ನು ಬೇರೆ ಕೆಲಸಗಳಿಗಾಗಿ ಬಳಸಬೇಕು ಅಂತ ದೇಶ ಪ್ರಧಾನಿಗೆ ಪತ್ರ ಬರೆದಿದ್ದಾರೆ. ಪ್ರಿನ್ಸೆಸ್ ಆಫ್ ಆರೆಂಜ್ ಅಂತ ಕರೆಯುವ ಅಮೆಲಿಯಾ ಕಿಂಗ್ ವಿಲಿಯಂ ಅಲೆಕ್ಸಾಂಡರ್ ಅವರ ಮಗಳು. ಏನೇ ಆಗಲಿ, ಆಕೆಯ ಒಳ್ಳೆಯ ಮನಸ್ಸನ್ನು ನಾವು ಅಭಿನಂದಿಸಲೇಬೇಕು. ಫುಟ್ಬಾಲ್ ಪ್ಲೇಯರ್ ಕ್ರಿಸ್ಟಿಯಾನೋ ರೊನಾಲ್ಡೋ ಮಾಡಿದ ಒಂದು ಚಿಕ್ಕ ಕೆಲಸದಿಂದ ಕೊಕೊಕೋಲಾ ಕಂಪನಿಗೆ ನಾನ್ನೂರು ಕೋಟಿ ಡಾಲರ್ ನಷ್ಟ ಬರುತ್ತೆ. ಅಷ್ಟಕ್ಕೂ ಅವರು ಮಾಡಿದ ಆ ಕೆಲಸ ಏನು ಅಂದರೆ, ಯೂರೋ ಎರಡು ಸಾವಿರದ ಇಪ್ಪತ್ತು ಭಾಗವಾಗಿ ಹಂಗೇರಿಯ ಮೇಲೆ ತಮ್ಮ ಮೊದಲ ಮ್ಯಾಚ್ಗಿಂತ ಮುಂಚೆ ಪೋರ್ಚುಗಲ್ ಕ್ಯಾಪ್ಟನ್ ರೊನಾಲ್ಡೋ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಭಾಗವಹಿಸುತ್ತಾರೆ. ಆಗ ರೊನಾಲ್ಡೋ ತನ್ನ ಮುಂದೆ ಇದ್ದ ಕೊಕೊಕೋಲಾ ಬಾಟಲ್ ಅನ್ನ ಪಕ್ಕಕ್ಕೆ ಇಟ್ಟು ಅಲ್ಲೇ ಇದ್ದ ವಾಟರ್ ಬಾಟಲ್ ಅನ್ನ ಮೇಲೆತ್ತಿ ತೋರಿಸುತ್ತಾರೆ. ಈ ಒಂದು ಚಿಕ್ಕ ಘಟನೆಯ ನಂತರ ಕೊಕೊಕೋಲಾ ಕಂಪನಿಯ ಶೇರ್ ಬಿದ್ದು ಹೋಗುತ್ತೆ. ಒಂದೇ ದಿನದಲ್ಲಿ ಭಾರಿ ನಷ್ಟ ಕೂಡ ಎದುರಾಗುತ್ತೆ. ಆದರೆ ಇಪ್ಪತ್ನಾಲ್ಕು ಸಾವಿರ ಕೋಟಿ ಡಾಲರ್ ಕಂಪನಿಗೆ ಇದು ದೊಡ್ಡ ನಷ್ಟ ಏನೂ ಅಲ್ಲ. ಆದರೆ ಸಣ್ಣ ಪುಟ್ಟ ವಿಷಯಗಳಿಗೂ ಸಹ ಶೇರ್ ಮಾರ್ಕೆಟ್ ಬಿದ್ದು ಹೋಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಇದರ ಬಗ್ಗೆ ಕೊಕೊಕೋಲಾ ಕಂಪನಿ ಏನು ಹೇಳುತ್ತೆ ಅಂದರೆ, ಪ್ರತಿಯೊಬ್ಬರಿಗೂ ತಮಗೆ ಇಷ್ಟವಾದಂತಹ ಡ್ರಿಂಕ್ ಕುಡಿಯುವ ಹಕ್ಕಿ ಹಕ್ಕಿದೆ, ಎಲ್ಲರಿಗೂ ರುಚಿಕರ ಬೇರೆ ಬೇರೆಯಾಗಿರುತ್ತದೆ ಅಂತ ಹೇಳಿದೆ. ಇನ್ನು ಅಮೇರಿಕಾದಲ್ಲಿ ಒಬ್ಬರು ತಿಮಿಂಗಿಲದ ಬಾಯೊಳಗೆ ಹೋಗಿ ಬದುಕಿ ಬಂದಿದ್ದಾರೆ. ಇವರ ಹೆಸರು ಮೈಕಲ್ ಪ್ಯಾಕಾರ್ಡ್. ಇವರು ಒಬ್ಬ ಫಿಶ್ ಮ್ಯಾ ಫಿಶರ್ ಮ್ಯಾನ್. ಇವರು ಹೆಚ್ಚಾಗಿ ಸಮುದ್ರದಲ್ಲಿ ಲ್ಯಾಬ್ಸ್ಟಾರ್ಸ್ ಮೀನುಗಳನ್ನು ಹಿಡಿಯುತ್ತಾರೆ. ಈ ರೀತಿ ಒಂದು ದಿನ ಸಮುದ್ರದಲ್ಲಿ ಡ್ರೈವಿಂಗ್ ಮಾಡುತ್ತಾ ನಲವತ್ತೈದು ಅಡಿಗಳ ಆಳಕ್ಕೆ ಹೋಗ್ತಾರೆ. ಆಗ ಇದ್ದಕ್ಕಿದ್ದಂತೆ ಒಂದು ದೊಡ್ಡ ಅಲೆ ಬಂದು ರೀತಿ ಆಗುತ್ತೆ. ಅನಂತರ ಎಲ್ಲ ಕತ್ತಲು ಆವರಿಸುತ್ತೆ.
ಆಗ ಅವರಿಗೆ ಎಲ್ಲಿದ್ದೀನಿ ಅಂತ ಅರ್ಥವಾಗುವುದಿಲ್ವಂತೆ. ಆಗ ಅವರಿಗೆ ಅನುಮಾನ ಬರುತ್ತೆ, ಶಾರ್ಕ್ ಮೀನು ಏನಾದರೂ ನನ್ನನ್ನು ಹಿಡಿದುಕೊಂಡಿದೆಯಾ ಅಂತ. ಆಗ ಅವರು ಸುತ್ತ ಇರೋದನ್ನು ಪರಿಶೀಲನೆ ಮಾಡ್ತಾರೆ. ಅವರಿಗೆ ಮೀನಿನ ಹಲ್ಲುಗಳು ಕಾಣೋದಿಲ್ಲ. ಅದೇ ರೀತಿ ಅವರಿಗೆ ಯಾವುದೇ ರೀತಿಯಾದಂತಹ ನೋವು ಇಲ್ಲ. ಆಗ ಅವರಿಗೆ ಅರ್ಥವಾಗುತ್ತೆ, ನಾನು ತಿಮಿಂಗಿಲದ ಬಾಯಲ್ಲಿದ್ದೀನಿ ಅಂತ, ಅದು ನನ್ನನ್ನು ನುಂಗಲು ಪ್ರಯತ್ನಿಸುತ್ತಿದೆ ಅಂತ. ಆಗ ಅವರು ನಾನು ಉಳಿಯುವುದಿಲ್ಲ ಅಂತ, ನನ್ನ ಕತೆ ಅಷ್ಟೇ ಅಂತ ಅಂದುಕೊಳ್ಳುತ್ತಾರೆ. ಈ ರೀತಿ ಇರಬೇಕಾದರೆ ಇದ್ದಕ್ಕಿದ್ದಂತೆ ಆ ತಿಮಿಂಗಿಲ ಅವರನ್ನು ನುಂಗಲು ಸಾಧ್ಯವಾಗದೆ ನೀರಿನ ಮೇಲೆ ಬಂದು ವಾಂತಿ ಮಾಡಿಕೊಂಡು ತನ್ನ ತಲೆಯನ್ನು ಆಡಿಸುತ್ತೆ. ಆ ಫೋರ್ಸ್ಗೆ ಅವರು ಅದರ ಬಾಯಿಯಿಂದ ಹೊರಗೆ ಬಂದು ಬೀಳುತ್ತಾರೆ. ಈ ರೀತಿ ಅವರು ತಿಮಿಂಗಿಲದ ಬಾಯಿಯಿಂದ ತಪ್ಪಿಸಿಕೊಳ್ಳುತ್ತಾರೆ. ನಿಜವಾಗ್ಲೂ ಇವರ ಅದೃಷ್ಟವಂತ ವ್ಯಕ್ತಿ ಅಂತಾನೆ ಹೇಳಬೇಕು. ಈಗ ನೀವು ನೋಡುತ್ತಿರುವ ಮೀನು ಸಾಮಾನ್ಯ ಮೀನಿನ ರೀತಿ ಕಾಣಿಸುತ್ತಿದ್ದರೂ ಇದು ತುಂಬ ಅಪರೂಪವಾದ ಹಾಗೂ ಬೆಲೆ ಬಾಳುವ ಮೀನು. ಈ ಮೀನಿನ ಹೆಸರು ಕ್ರೋಕರ್. ಬಲೂಚಿಸ್ತಾನ್ ಸಮುದ್ರ ತೀರದಲ್ಲಿ ಮೀನುಗಾರರ ಬಲೆಗೆ ಈ ಮೀನು ಸಿಕ್ಕಿದೆ. ಅದರ ತೂಕ ಇಪ್ಪತ್ತಾರು ಕೆ ಜಿ. ಅದನ್ನು ಮಾರ್ಕೆಟ್ನಲ್ಲಿ ಎಪ್ ಏಳು ಪಾಯಿಂಟ್ ಎಂಟು ಲಕ್ಷ ರೂಪಾಯಿಗೆ ಮಾರಾಟ ಮಾಡ್ತಾರೆ. ಅಂದರೆ ಕೆ ಜಿಗೆ ಮೂವತ್ತು ಸಾವಿರ ರೂಪಾಯಿಗಳು. ಅಷ್ಟಕ್ಕೂ ಈ ಮೀನಿಗೆ ಇಷ್ಟು ಬೆಲೆ ಏಕೆ? ಮೀನುಗಳು ಸಾಮಾನ್ಯವಾಗಿ ಅವುಗಳ ಮಾಂಸದಿಂದ ಹೆಚ್ಚು ಬೆಲೆಗೆ ಮಾರಾಟವಾಗುತ್ತೆ. ಆದರೆ ಕ್ರಾಕರ್ ಮೀನು ಅಷ್ಟು ಬೆಲೆ ಇರುವುದಕ್ಕೆ ಬೇರೆ ಕಾರಣವೇ ಇದೆ. ಕ್ರಾಕರ್ ಮೀನು ಏರ್ ಬ್ಲ್ಯಾಡರ್ನಿಂದ ಇಷ್ಟು ಬೆಲೆಗೆ ಮಾರಾಟವಾಗುತ್ತೆ. ಆ ಮೀನು ಏರ್ ಬ್ಲ್ಯಾಡರ್ನಲ್ಲಿ ಗಾಳಿಯನ್ನು ತುಂಬಿಸಿಕೊಂಡು ಈಜುತ್ತೆ. ಕ್ರಾಕರ್ ಮೀನು ಏರ್ ಬ್ಲ್ಯಾಡರ್ ಅನ್ನು ಶಸ್ತ್ರಚಿಕಿತ್ಸೆಯಲ್ಲಿ ಉಪಯೋಗಿಸುವುದರಿಂದ ಇದಕ್ಕೆ ಚೈನಾ, ಜಪಾನ್, ಯುರೋಪ್ ದೇಶಗಳಲ್ಲಿ ಹೆಚ್ಚು ಬೇಡಿಕೆ ಇದೆ. ಮನುಷ್ಯರಿಗೆ ಆಪರೇಷನ್ ಮಾಡಿದಾಗ ದೇಹದ ಒಳಗೆ ಹಾಕುವ ಹೊಲಿಗೆಗಳಿಗೆ ಬೇಕಾದ ದಾರವನ್ನು ಕ್ರಾಕರ್ ಮೇಲಿನ ಏರ್ ಬ್ಲ್ಯಾಡರ್ನಿಂದ ತಯಾರಿಸುತ್ತಾರೆ. ಮುಖ್ಯವಾಗಿ ಹೃದಯದ ಆಪರೇಷನ್ ಸಮಯದಲ್ಲಿ ಅದರಿಂದ ತಯಾರಿಸಿದ ದಾರವನ್ನು ಹೊಲಿಗೆ ಹಾಕಿದರೆ ಅದು ಮತ್ತೆ ದೇಹದ ಮಾಂಸದಲ್ಲೇ ಬೆರೆತು ಹೋಗುತ್ತೆ. ಆದ್ದರಿಂದ ಈ ಒಂದು ಮೀನಿಗೆ ಇಷ್ಟೊಂದು ಬೆಲೆ ಇದೆ.
ಈ ಮೀನು ಮಾಡುವ ಶಬ್ದದಿಂದ ಬಲೂಚಿಸ್ತಾನ್ನಲ್ಲಿ ಇದಕ್ಕೆ ಕುರ್ ಅನ್ನೋ ಹೆಸರು ಇಟ್ಟಿದ್ದಾರೆ. ಇದು ಕುರ್ ಕುರ್ ಅನ್ನೋ ಶಬ್ದವನ್ನು ಮಾಡುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋನ ತಿಳಿಸ್ಕೊಡ್ತೀನಿ. Thank you.